ಓಂ ನಮಃ ಶಿವಾಯ ಓಂ ನಮ ಶಿವಾಯ ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು ವೀಕ್ಷಕರೇ ಇಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ತಿಳಿಸ್ತಾ ಬಂದಿದ್ದೀನಿ ಸೊ ಗಿಡಮೂಲಿಕೆಯನ್ನು ಬಳಸಿ ಮತ್ತು ನಮ್ಮ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಹೇಗೆ ಮನೆಮದ್ದನ್ನು ತಯಾರು ಮಾಡಿಕೊಂಡು ನಮಗೆ ಬರ್ತಕ್ಕಂಥ ಅನಾರೋಗ್ಯ ಸಮಸ್ಯೆಯನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ ಇವತ್ತು ಕೂಡ ನಿಮ್ಮ ಮುಂದೆ ಒಂದು ತುಂಬ ಸರಳವಾದ ಒಂದು ತುಂಬ ನಮಗೆ ಸುತ್ತಮುತ್ತಲೂ ಸಿಗ್ತಕ್ಕಂಥ ಇದೇನು ನೀರು ಹಾಕಿ ಬೆಳೆಸ್ತಕ್ಕಂಥದ್ದಲ್ಲ ಸುಮಾರು ಎಲ್ಲಿ ನೀರು ಹರಿಯುತ್ತೆ ಪ್ರಕೃತಿ ದತ್ತವಾಗಿ ನೀರು ಹರಿಯತಕ್ಕಂಥ ಜಾಗ ಇದಕ್ಕೆ ನೀರು ಹಾಕಬೇಕು ಅಂತ ಅವಶ್ಯಕತೆ ಇಲ್ಲ ಬಿದಿರು ನಿಮಗೆಲ್ಲರೂ ಕೇಳಿದ್ರೆ ಬೊಂಬು ಅಂತ ಏನು ಹೇಳ್ತೀವಿ ಬಿದಿರು ಈ ಬಿದಿರು ತುಂಬ ಉದ್ದ ಬೆಳೆಯೋದಕ್ಕಿಂತ ಮುಂಚೆ ಚಿಗುರು ಬರುತ್ತೆ ಅದರಲ್ಲಿ ಒಂದರಿಂದ ಒಂದೂವರೆ ಅಡಿ ಚಿಗುರು ಬರುತ್ತೆ ಅದಕ್ಕೆ ಕರುಳೆ ಅಂತ ಹೇಳ್ತಾರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರಿಗೂ ಗೊತ್ತಿರತಕ್ಕಂಥ ಚಿರಪರಿಚಿತವಾಗಿರ್ತಕ್ಕಂಥ ಒಂದು ಗಿಡಮೂಲಿಕೆ ಅಂತ ಹೇಳ್ಬೋದು ಮತ್ತು ನಾವು ಆಹಾರವನ್ನಾಗಿ ಬಳಸ್ತಕ್ಕಂಥ ತರಕಾರಿಯ ರೀತಿಯಲ್ಲಿ ಬಳಸ್ತಕ್ಕಂಥ ಒಂದು ತರಕಾರಿ ಪದಾರ್ಥ ಮತ್ತು ದಿವ್ಯ ಔಷಧ ಈ ಕರುಳೆಯನ್ನು ಯಾವ ರೀತಿ ಬಳಸಬೇಕು ಅಂತ ಅಂದರೆ ಅದನ್ನು ತಂದು ಅದರ ಸಿಪ್ಪೆಯನ್ನು ಸಂಪೂರ್ಣವಾಗಿ ಮೇಲೆ ತೆಗಿಬೇಕು ಅದರ ಸಿಪ್ಪೆಯನ್ನು ತೆಗೀಬೇಕು ಚಾಕುವಿಂದ ತೆಗೆದು ಅದರ ಒಳಗಡೆ ಇರತಕ್ಕಂಥ ತಿರುಳನ್ನು ತುಂಬ ಸಣ್ಣದಾಗಿ ಒಂದು ಕಾಲು ಇಂಚಿಂದ ಅರ್ಧ ಇಂಚಷ್ಟು ಕತ್ತರಿಸಿ ನೀರಿನಲ್ಲಿ ಹಾಕಿಡಬೇಕು ಚೆನ್ನಾಗಿ ತೊಳಿಬೇಕು ಏಳರಿಂದ ಎಂಟು ಸಾರಿ ತೊಳಿಬೇಕು ಇದರಲ್ಲಿ ಇರತಕ್ಕಂಥ ರಸ ಮೇಲ್ ಅದರ ಮೇಲ್ಭಾಗದಲ್ಲಿ ಇರತಕ್ಕಂಥ ಏನು ರಸ ನಂಜು ಸಂಪೂರ್ಣವಾಗಿ ತೊಳೆದು ಹೋಗಬೇಕು ಅದರಿಂದ ಏಳರಿಂದ ಎಂಟು ಸಾರಿ ದಿನ ಚೆನ್ನಾಗಿ ತೊಳಿಬೇಕು ಮತ್ತು ಇದನ್ನು ಒಂದು ಏಳು ಎಂಟು ಕಾಳುಗಳ ಜೊತೆಯಲ್ಲಿ ಏನು ದ್ವಿದಳ ಧಾನ್ಯಗಳು ಅಂತ ಹೇಳ್ತೀವಿ ನಾವು ಕಾಳುಗಳನ್ನು ತಿಂತೀವಿ ಹೆಸ್ರು ಕಾಳು ಇರ್ಬೋದು ಅವರೆಕಾಳು ಇರ್ಬೋದು ಕಾಳು ತುಂಬ ಅನೇಕ ಕಾಳುಗಳನ್ನು ಏನು ಬಳಸ್ತೀವಿ ಆ ಕಾಳುಗಳ ಜೊತೆಯಲ್ಲಿ ಏಳರಿಂದ ಎಂಟು ಥರದ ಕಾಳುಗಳ ಜೊತೆಯಲ್ಲಿ ಇದನ್ನು ಸಾಂಬಾರನ್ನಾಗಿ ಸಾಂಬಾರು ಒಳಗಡೆ ತರಕಾರಿಯನ್ನಾಗಿ ಬಳಸಿ ತಿನ್ನೋದ್ರಿಂದ ಆಗ್ತಕ್ಕಂಥ ಪ್ರಯೋಜನಗಳು ಏನು ಅಂತ ಅಂದರೆ ಹೊಟ್ಟೆಯಲ್ಲಿ ಇರತಕ್ಕಂಥ ವಿಷ ನಾವು ಆಹಾರವನ್ನು ಸೇವಿಸಿದಾಗ ನಮ್ಗೆ ಬೇಡದೇ ಇರತಕ್ಕಂಥ ವಿಷ ಏನು ತ್ಯಾಜ್ಯ ಅಂತ ಹೇಳ್ಬೋದು ಆಹಾರದಿಂದ ಬರ್ತಕ್ಕಂಥ ಆಹಾರದ ಪಚನ ಆದಾಗ ಬರ್ತಕ್ಕಂಥ ಬೇಡದೇ ಇರತಕ್ಕಂಥ ವಿಷ ನಮ್ಮ ದೇಹದಲ್ಲಿ ಸಂಪೂರ್ಣವಾಗಿ ಅದರಿಂದ ಶಮನವಾಗಿ ಹೋಗುತ್ತೆ ಮತ್ತು ರಕ್ತ ಶುದ್ಧೀಕರಣವಾಗುತ್ತೆ ಮತ್ತು ಹೃದಯದಲ್ಲಿ ಇರತಕ್ಕಂಥ ಸಮಸ್ಯೆಗಳು ಹೃದಯದ ರೋಗಗಳಿರ್ಬೋದು ಸೊ ಹಾರ್ಟ್ ಹೋಲನ್ನು ಒಂದು ಬಿಟ್ಟು ಆಟ್ನಲ್ಲಿ ಇರ್ತಕ್ಕಂಥ ತೂತನ್ನು ಒಂದು ಬಿಟ್ಟು ಕುದೇಲಿ ಇರ್ತಕ್ಕಂಥ ಎಲ್ಲ ರೋಗಗಳನ್ನು ಸರಿ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಒಂದು ಶಕ್ತಿ ಈ ಕರುಳಿಗಿದೆ ಬೇಡದಿರ್ತಕ್ಕಂಥ ಪದಾರ್ಥಗಳು ನಮ್ಮ ಆಹಾರದ ಜೊತೆಯಲ್ಲಿ ಹೋಗಿ ಏನು ಕರುಳು ಭಾಗದಲ್ಲಿ ನಮ್ಮ ಸಣ್ಣ ಕರಳಿರ್ಬೋದು ದೊಡ್ಡ ಕರಳು ಜಠರದಲ್ಲಿ ಏನು ಸೇರಿಕೊಂಡಿರ್ತಕ್ಕಂಥ ಬೇಡದೇ ಇರತಕ್ಕಂಥ ವಸ್ತುವನ್ನು ಸಂಪೂರ್ಣವಾಗಿ ಇದು ಕರಗಿಸಿ ಹೊರಬ ಹೊರಗೆ ಹಾಕುವಂಥ ಒಂದು ಅದ್ಭುತವಾದ ಒಂದು ಶಕ್ತಿಯನ್ನು ಇದು ಹೊಂದಿದೆ ಮತ್ತು ಕಿಡ್ನಿಯಲ್ಲಿ ಇರ್ತಕ್ಕಂಥ ಕಲ್ಲನ್ನು ಕರಗಿಸ್ಕೊಳ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿ ಕೂಡ ಇದಕ್ಕಿದೆ ಸ್ನೇಹಿತರೆ ಗರ್ಭಿಣಿಯವರು ಏನಾದರೂ ಇದನ್ನು ಸೇವಿಸಿದರೆ ಮೂರರಿಂದ ನಾಲ್ಕು ಗಂಟೆ ಒಳಗಡೆ ಸೊ ಗರ್ಭಪಾತ ಆಗುತ್ತೆ ಸೊ ದಯವಿಟ್ಟು ಇದನ್ನು ಗರ್ಭಿಣಿ ಸ್ತ್ರೀಯರು ಸೇವಿಸುವಂತಿಲ್ಲ ಗರ್ಭಿಣಿ ಸ್ತ್ರೀಯರು ಸೇವಿಸದೇ ಆದರೆ ಮೂರರಿಂದ ನಾಲ್ಕು ಗಂಟೆಗಳಲ್ಲಿ ಗರ್ಭಪಾತ ಆಗೋಗುತ್ತೆ ಅದರಿಂದ ಗರ್ಭಿಣಿ ಸ್ತ್ರೀಯರಿಗೆ ಇದು ನಿಷಿದ್ಧ ಇದನ್ನು ಸೇವಿಸುವಂತಿಲ್ಲ ಸೊ ಇಷ್ಟೆಲ್ಲ ಪ್ರಯೋಜನವನ್ನು ಹೊಂದಿರತಕ್ಕಂಥ ಕರುಳೆಯನ್ನು ತಿನ್ನೋದ್ರಿಂದ ಸ ನಮ್ಮ ಆರೋಗ್ಯದಲ್ಲಿ ತುಂಬ ಚೇತರಿಕೆ ಆಗುವಂಥದ್ದು ಮತ್ತು ಆರೋಗ್ಯದ ಸಮಸ್ಯೆ ಇರತಕ್ಕಂಥವ್ರು ನಾನು ತಿಳಿಸಿರ್ತಕ್ಕಂಥ ಈ ಎಲ್ಲ ಆರೋಗ್ಯದ ಸಮಸ್ಯೆ ಇರತಕ್ಕಂಥವ್ರು ಇದನ್ನು ಸೇವಿಸ್ಬೋದು ಇದನ್ನು ಉತ್ತಮವಾದ ಒಂದು ಪ್ರಯೋಜನವನ್ನು ಪಡ್ಕೋಬೋದು ಅಂತ ನಾನು ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ಇದ್ದೀನಿ ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಯಾವುದೇ ತಿಳಿದೇ ಇರತಕ್ಕಂಥ ವಿಷಯ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ ಮತ್ತು ಯಾರು ಹೊಸಬರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಏಕೆ ಅಂತಂದರೆ ಇನ್ನು ಮುಂದೆ ಇನ್ನೂ ಹಲವಾರು ಔಷಧಿ ಗಿಡಗಳನ್ನು ಮತ್ತು ನಮ್ಮ ಮನೆಯಲ್ಲಿ ಇರತಕ್ಕಂಥ ಔಷಧಿ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯದ ಆರೋಗ್ಯದವನ್ನು ಕಾಪಾಡ್ಕೋಬೇಕು ಆರೋಗ್ಯವನ್ನು ಕಾಪಾಡ್ಕೋಬೇಕು ಮತ್ತು ನಮ್ಮ ಅನಾರೋಗ್ಯ ಸಮಸ್ಯೆಯನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನಮಸ್ಕಾರ ಅಭಿಷೇಕ